ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಇಲ್ಲಿ ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ skin care ರೂಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಆ ವಿಡಿಯೋನ ನಿಮ್ಮ ಜೊತೆನೇ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಮೇಕಪ್ನ ತೋರಿಸ್ತಾ ಇಲ್ಲ, ಓನ್ಲಿ skin care ತೋರಿಸ್ತಾ ಇರೋದು. ಫೇಸ್ ವಾಶ್ಗೆ ನಾನು ಸಿಂಪಲ್ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ. ಸೊ ಇದು ನನ್ನ ಸ್ಕಿನ್ಗೆ ಕರೆಕ್ಟಾಗಿ ಕ್ಲೀನಾಗಿ ವಾಶ್ ಮಾಡುತ್ತೆ. ಸೊ ನಾನು ಈ ಪ್ರಾಡಕ್ಟ್ ನನಗೆ ಆಯಿಲಿ ಸ್ಕಿನ್ ಇರೋದ್ರಿಂದ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಾದ ತಕ್ಷಣ ತಿರ್ಗಾ ಮತ್ತೆ ನಾನು ರೋಸ್ ವಾಟರ್ದಿಂದ ಕ್ಲೆನ್ಸಿಂಗ್ ಮಾಡ್ಕೋತೀನಿ. ಅಟ್ಲೀಸ್ಟ್ ಒನ್ ಡೇಗಾದರೂ 3 ಟೈಮ್ಸ್ ನಾವು ಫೇಸ್ ವಾಶ್ ಮಾಡ್ತಾನೆ ಇರಬೇಕು. ಸೊ ಹಂಗಾಗಿ ಅದರಿಂದ ಡರ್ಟ್ ಎಲ್ಲ ಆಚೆ ಹೋಗುತ್ತೆ. ಆಯಿಲಿ ಸ್ಕಿನ್ ಇರೋದ್ರಿಂದ ನಂದು, ಸೊ ನಾನು ಪದೇ ಪದೇ ವಾಶ್ ಮಾಡ್ತಾನೆ ಇರ್ತೀನಿ. ಮುಖ ಎಲ್ಲ ಕ್ಲೀನಾಗಿ ತೊಳೆದಾದ ತಕ್ಷಣ ಇವಾಗ ಸೆರಮ್ ಯೂಸ್ ಮಾಡ್ತಾಯಿದ್ದೀನಿ. 3 ಡ್ರಾಪ್ಸ್ ಹಾಕ್ಕೊಂಡು 10 ಸೆಕೆಂಡ್ ಅದನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು. ಫುಲ್ ನೆಕ್ ಮತ್ತು ಫೇಸ್ ಫುಲ್ ಮಸಾಜ್ ಕೊಡಬೇಕು. ಬ್ಯಾಕ್ಗ್ರೌಂಡಲ್ಲಿ ತಮಟೆ ಸೌಂಡ್ ಕೇಳಿಸ್ತಾ ಇತ್ತು. ಮೀನ್ಸ್ ಕೆಳಗಡೆ ಯಾರೋ ಬಂದಿದ್ದರು, ಆ ತಮಟೆ ಸೌಂಡ್ ಬಾರಿಸ್ಕೊತ ಹೋಗ್ತಾಯಿದ್ರು. ಸೊ ಅದಕ್ಕೆ ಡ್ಯಾನ್ಸ್ ಹಂಗೆ ಮೂವ್ ಮಾಡ್ತಾಯಿದ್ದೆ. ಆ ವಿಡಿಯೋನ ಲಾಸ್ಟಲ್ಲಿ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಪೋರ್ಸ್ ಮತ್ತು ಪಿಂಪಲ್ಸ್ ಇದ್ದರೆ ಇದು ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಂಗಾಗಿ ನಾನು ಡೈಲಿ ಯೂಸ್ ಮಾಡ್ತಾಯಿದ್ದೀನಿ. ಸೆರಮ್ ಅಪ್ಲೈ ಮಾಡಿದ ತಕ್ಷಣ 10 ಸೆಕೆಂಡ್ ಬಿಟ್ಟಾದಮೇಲೆ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎಕ್ಸೆಲ್ ಅವ್ರದ್ದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. Because ನನಗೆ ಪಿಂಪಲ್ ಮತ್ತು ಚಿಕ್ಕ ಚಿಕ್ಕದು ಗುಳ್ಳೆ ಆಗ್ತಿದೆಯಲ್ಲ, ಸೊ ಆ ರೀಸನ್ಗೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ನಂದು ಆಯಿಲ್ ಸ್ಕಿನ್ ಇರೋದ್ರಿಂದ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಸಾಜ್ ಮಾಡಬೇಕು. ಯಾವ ಪ್ರಾಡಕ್ಟ್ ಆದರೂ ಹಾಕ್ಕೊಂಡು ನಾನು ಮಾತಾಡೋದು ಬೇಡವಾ? ಓ ಏನು ಡಾಗಿ? ಯಾವುದೇ ಕ್ರೀಮ್ನ ನೀವು ಮುಖಕ್ಕೆ ಹಚ್ಕೊಂಡ್ರು ಇನ್ನು ಯಾಕೆ ನಾನು ಮಾತಾಡುವಾಗಲೇ ಮಾತಾಡ್ತೀಯ? ಹಾಂ, ಯಾಕೆ? ಇದೇ ತರಹ ಮಧ್ಯೆ ಮಧ್ಯೆ ಮಾತಾಡಿ ನಂದು ವಾಯ್ಸ್ ಓವರ್ ಕೊಡೋದೆಲ್ಲ ಡ್ರಾಪ್ ಆಗುತ್ತೆ. ತುಂಬ ದಿನಗಳಿಂದ ಹೀಗೆ ಆಗ್ತಿತ್ತು, ಬಟ್ it's okay. ಇವಾಗ ನಾವು ಯಾವುದೇ ಸ್ಕಿನ್ನ ನಾವು ಮುಖಕ್ಕೆ ಹಾಕ್ಕೊಂಡ್ರೂ ಅದನ್ನು ಚೆನ್ನಾಗಿ ಮಸಾಜ್ ಮಾಡಲೇಬೇಕು. ಮಾಡಿದರೆ ಮಾತ್ರ ಅದು ನನ್ನ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ಸೊ ಚೆನ್ನಾಗಿ ಸ್ಕಿನ್ನು ಬ್ರೈಟಾಗಿ ಕಾಣುತ್ತೆ, ಗ್ಲೋ ಆಗಿ ಲುಕ್ ಬರುತ್ತೆ. ಸೊ ಹಾಗಾಗಿ ಮಸಾಜ್ ಮಾಡೋದು ಇಂಪಾರ್ಟೆಂಟು. ನಾನಿಲ್ಲಿ ಸನ್ಸ್ಕ್ರೀನ್ನ ಸನ್ ಡ್ರಿಂಕ್ ಅಂತ ಬರುತ್ತೆ, ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಸ್ಕಿನ್ಗೆ ಯಾವುದು ಸರಿಯಾಗುತ್ತೋ ಅಥವಾ ನಿಮ್ಮ ಸ್ಕಿನ್ ಯಾವ ಟೈಪ್ ಅಂತ ಅನ್ನೋದನ್ನು ತಿಳ್ಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡಾಕ್ಟ್ರ್ ಹತ್ರ ಹೋದರೂ ಅವರು ಹೇಳ್ತಾರೆ, ಚೆಕ್ ಮಾಡಿ ಹೇಳ್ತಾರೆ ನಿಮ್ಮದು ಯಾವ skin, dry, oily skin, ಮತ್ತು ಕಾಂಬಿನೇಷನ್ ಅಥವಾ ನಾರ್ಮಲ್ ಯಾವ ಸ್ಕಿನ್ ಅಂತ ಅವರೇ ಹೇಳ್ತಾರೆ. ನೀವು ಜಸ್ಟ್ ಡಾಕ್ಟ್ರನ್ನ ಮೀಟ್ ಮಾಡಿದ್ರೆ ಸಾಕು. ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ಸ್ಟಿಲ್ ನಾನು ಟ್ರೈ ಮಾಡೋಕ್ಕೆ ಹೋಗಿ ನನಗದು ಕಲರೇ ಇಷ್ಟ ಆಗಲಿಲ್ಲ. ಲಾಸ್ಟಲ್ಲಿ ಹೋಗುವಾಗ ರಿಮೂವ್ ಮಾಡ್ಕೊಂಡು ಹೋದೆ, ಬಟ್ ಕ್ಯಾಮ್ರಾದಲ್ಲಿ ಅದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. Because ಅದನ್ನು ಕಂಟಿನ್ಯೂಸ್ ಆಗಿ ರೆಕಾರ್ಡಿಂಗ್ ಇಟ್ಟಿದ್ನಲ್ಲ, ಸೊ ಅದಾಗಿದೆ. ಬಟ್ ಏನಕ್ಕೆ ಮಿಸ್ ಮಾಡೋದು ಅಂತ ಅಪ್ಲೋಡ್ ಮಾಡಿದ್ದೀನಿ. ಬಟ್ ನಂಗೆ ಅದು ಕಲರ್ ಇಷ್ಟ ಆಗಲಿಲ್ಲ. ಪಿಂಕ್ ಆ್ಯಂಡ್ ಬ್ರೌನ್ನ ಮಿಕ್ಸ್ ಮಾಡೋಕ್ಕೋದೆ, ಬಟ್ ಅದು ಎಡವಟ್ಟಾಯಿತು, ಚೆನ್ನಾಗಿ ಬಂದಿಲ್ಲ. ನೆಕ್ಸ್ಟು ಕ್ಯಾಮ್ರಾ ಮುಂದೆ ಐಲೈನರ್ ಹಾಕೋಕೆ ಹೋದೆ, ಅದು ಚೆನ್ನಾಗಿ ಬರಲಿಲ್ಲ ನನಗೆ. ತುಂಬ ಕಷ್ಟ, ಅದು ಹೆಂಗೆ ಕ್ಯಾಮ್ರಾ ಮುಂದೆ ಹಾಕ್ತಾರೋ ಗೊತ್ತಿಲ್ಲ. ಫ್ರಂಟ್ ಕ್ಯಾಮ್ರಾದಲ್ಲಿ ನನಗೆ ಫುಲ್ ಶೇಕ್ ಶೇಕ್ ಆಗೋತಿತ್ತು. ಸೊ ಅದನ್ನು ಬಿಟ್ಟು ನಾನು ಮಿರರ್ ಮುಂದೆ ಹೋಗಿ ಅಪ್ಲೈ ಮಾಡಿಕೊಂಡು ರೆಡಿಯಾಗಿ ಬಂದೆ. ಸೊ ಅದು ನನಗೆ ಎಷ್ಟು ಟ್ರೈ ಮಾಡಿದರೂ ನನಗೆ ಬರಲೇ ಇಲ್ಲ. ಅದು ತುಂಬ ಸರ್ಕಸ್ ಮಾಡಿದೆ. ಆಮೇಲೆ ನನಗೆ ಆಲ್ರೆಡಿ ಬಸ್ಸಿಗೆ ಲೇಟ್ ಆಗಿತ್ತು. ಸೊ ಹಂಗಾಗಿ ಅದನ್ನು ವಾಶ್ ಔಟ್ ಮಾಡಿಕೊಂಡು ತಿರ್ಗಾ ನಾನು ಮಿರರ್ ಹತ್ರ ಹೋಗಿ ಅಪ್ಲೈ ಮಾಡ್ಕೊಂಡು ಬಂದೆ. ಅದು ಲೇಟ್ ಆಗಿದ್ದಕ್ಕೂ ಡಬಲ್ ಡಬಲ್ ಟೈಮ್ ಆಗಿ ತೊಗೊಂಡಿರೋದಕ್ಕೂ ನನಗೆ ಮುಖದಲ್ಲೆಲ್ಲ ಬೆವರೆಲ್ಲ ಸ್ಟಾರ್ಟ್ ಆಗಿಬಿಡ್ತು. ಎಲ್ಲಿ ಬಸ್ ತಪ್ಪೋಗುತ್ತೆ ಅನ್ನೋದು ಅದು ಭಯ ಸ್ಟಾರ್ಟ್ ಆಯಿತು. ಸೊ ಹಂಗಾಗಿ ಅದರಲ್ಲಿನೇ ವಿಡಿಯೋ ಮಾಡ್ಕೊಂಡು ಹೊರಟೆ. ನಿಮಗೇನಾದರೂ ಡೀಟೇಲಾಗಿ ಆ ಪ್ರಾಡಕ್ಟ್ಸ್ ಡೀಟೇಲ್ಸ್ ಎಲ್ಲ ಬೇಕು ಅಂತ ಇದ್ದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವಾಗ ರೆಡಿ ಆಗಿದ್ದೀವಿ. ರೆಡಿ ಆಗಿಬಿಟ್ಟು ಊರಿಗೆ ಹೊರಡೋದು. ಹೇರ್ ಸ್ಟೈಲ್ ಅಂತ ಏನೂ ಮಾಡ್ಕೊಂಡಿಲ್ಲ, ಜಸ್ಟ್ ಪೋನಿ ಹಾಕ್ತೀನಿ. ಡಿಪೆಂಡ್ಸ್ ಆನ್ ಮೂಡ್ ಅಷ್ಟೇ, ಗೊತ್ತಿಲ್ಲ ನನಗೆ. ಯಾಕಂದರೆ ರೀಸೆಂಟಾಗಿ ಸ್ಮೂತಿಂಗ್ ಮಾಡಿಸಿದ್ನಲ್ಲ, ಕಟ್ಟೋಕ್ಕೂ ಮನ್ಸು ಬರಲ್ಲ, ಬಿಡೋಕ್ಕೂ ಮನಸ್ಸಾಗಲ್ಲ, ಆ ಥರ ಆಗುತ್ತೆ. ನಾನು ಕನ್ನಡಿ ಮುಂದೆ ನಿಂತ್ಕೊಂಡು ಈ ಥರ ಮಾಡೋದನ್ನು ನೋಡಿಬಿಟ್ಟು ಏ ಈ ಬಸ್ ಮಿಸ್ ಆಗುತ್ತೆ, ಮಿಸ್ ಆದರೆ ಮುಗೀತು ಕತೆ ಅಂತಂದು ಬೈತಾಯಿದ್ರು. ಆದ್ರೂ ಏನೋ ಸ್ಮೂತಿಂಗ್ ಮಾಡಿಸಿದ್ದೀನಿ ನಾನು ಒಂದು ಸ್ವಲ್ಪ ಖುಷಿಗೆ. ಈ ಥರ ಮಾಡ್ಕೊ ಕಾಮನ್ ಅಲ್ವಾ, ಹೆಣ್ಮಕ್ಳೆಲ್ಲರೂ ಇದೇ ಥರ ಮಾಡ್ತಿರ್ತಾರೆ. ಸೊ
ಬರಲೇ
ಸರಿ, ಬಾಯ್ ಮಾಡು ಅಪ್ಪಂಗೆ.
ಶಿನೆ ಪಾಪ love you
ಅಲ್ಲ, I love you papa, papa love you
ಹೇಳಿ ಪ್ರಶಾಂತ.
ಹೇಳಿ, ಪಪ್ಪ ಲವ್ you.
ಇರ್ತಾರೆ ಇರ್ತಾರೆ, ಹಾಂ ಇರ್ತಾರೆ. ಹಾಂ, 79.
ಪಪ್ಪ ಬಾಯ್ ಹೇಳು, ಪಪ್ಪ ಬಾಯ್, ಲವ್ you ಅಂತೇಳು, ಲವ್ you. ಅವ್ವ ಕೊಡು, ಅವ್ವ ಕೊಡು, ಅವ್ವ ಕೊಡು ಮಗನೇ. ಹೆಂಗದು ಅವ್ವ ಕೊಡೋದು? ಕಿಸಿ ಕೊಡೋದು, ಪ್ಲೇನ್ ಕಿಸ್ ಕೊಡೋದು ಹೆಂಗೆ? ಪ್ಲೇನ್ ಕಿಸ್ಸಿ ಕೊಡೋದು ಅಲ್ಲ ಅಲ್ಲ, ಅದು ಬಿಡು. ಪ್ಲೇನ್ ಕಿಸ್ ಹೆಂಗೆ ಕೊಡೋದು? ಏ ಕಿಟ್ ಗರ್ಲ್ ಹೇಳಪ್ಪ ಬಾಯ್, ಪಪ್ಪ ಬಾಯ್ ಏನು? ನೋ ನೋ ಬಾಯ್ ಅಪ್ಪ.
ಹಾಂ, ಅಲ್ಲಿ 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 ಕೈಯ ಕೈಯ ಕೈಯ.
Cutie pie, cutie pie ಮಾಡಿದ್ರೆ ಪಪ್ಪಂಗೆ ತಡಿ, ಇದು ಹಾಕ್ತೀನಿ. ಚಿನ್ನಿ ಇದು. ಅಲ್ಲಿ ಅಲ್ಲಿ ಲೈಟ್ ಅಡ್ಡ ಇಡಿ. ಹಾಂ ಹಾಂ ಹಾಂ, ತಿನ್ನು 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 ತಿನ್ನು. ಹಾಂ ಹಾಂ, ನೀನು ತಿನ್ನು.
ಕೌಂಟ್ ಗೊತ್ತಾಗಲ್ವಲ್ಲ.
ಅವಳು ಈ ಇಡ್ಲಿ ಆದರೆ ತಿಂತಾಳೆ, ಬೇರೆ ತಿನ್ನಲ್ಲ.
ಖಾರ ಚಟ್ನಿ.
ಅವಳು ತಿಂತಾವಳು ತಾನೆ.
ಎಲ್ಲಿ ಮಗನೇ? ಅಪ್ಪಗೆ ಹೆಂಗೆ ಬಾಯ್ ಮಾಡಿದೆ? ಪಪ್ಪಂಗೆ ಹೆಂಗೆ ಬಾಯ್ ಮಾಡಿದೆ? ಚರಿ ಅಪ್ಪನೂ ಜೊತೆಗೆ ಇರ್ತಾರೆ ಅಂದ್ಕೊಂಡಿದ್ಲು. ಬಟ್ ಅವರು ಬಿಟ್ಟು ಹೋದ ತಕ್ಷಣ ಇವಳು ಬಸ್ಸಿಂದ ಇಳಿಯೋಕ್ಕೆ ಟ್ರೈ ಮಾಡ್ತಾಯಿದ್ಲು, ಜಂಪ್ ಮಾಡೋಕ್ಕೆ ಇದು ಮಾಡ್ತಾಯಿದ್ಲು. ಸೊ ಹಂಗಾಗಿ ಅವಳನ್ನ ಡೈವರ್ಟ್ ಮಾಡೋಕ್ಕಂತ ಅದು ವಿಂಡೋ ಓಪನ್ ಮಾಡಿಬಿಟ್ಟು ಆಚೆ ತೋರಿಸ್ತಾ ಬಂದೆ. ಸೊ ಮಲ್ಕೊಳ್ಳೋವರೆಗೂ ಅಲ್ಲೇ ಇದ್ಲು. ಸೊ ಇದೇ 1st time ಅವಳು ಬಸ್ಸಲ್ಲಿ ನಾನು ಅವಳ ಜೊತೆ ಟ್ರಾವೆಲ್ ಮಾಡ್ತಾ ಇರೋದು. ಮೊದಲೆಲ್ಲ ಹೋಗ್ತಿದ್ದೆ, ಬಟ್ ಒಬ್ಬಳೇ ಹೋಗ್ತಿದ್ದೆ. ಬಟ್ ಇವಳನ್ನ ಬಸ್ಸಲ್ಲಿ ಕರ್ಕೊಂಡೋಗಿದ್ದು ಇದೇ 1st time. But ತುಂಬ ಕಷ್ಟ ಆಗುತ್ತೆ ಮಕ್ಕಳನ್ನ ಕರ್ಕೊಂಡೋಗೋದು. ಮನೆಗೆ ಹೋದ ತಕ್ಷಣ ಏನು ಮಾಡಿದ್ಲು ಅಂತ ನೋಡಿ. ಮಾಡು, ಕುಟಿ ಪೈ ಮಾಡು.
B B B go.
Cutie pie. ಹ್ಞೂ, ನನ್ನಮ್ಮ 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 ನಂದು ಒಂದು ನಂದು ಪಾಪ. ಏನು ನಂದು ಪಾಪ?
Mama.
ಎಲ್ಲೈತೆ ಎಲ್ಲೈತೆ ಜಗಮ್ಮಮ್ಮ? ಪಪ್ಪ.
Mama.
No ಪಪ್ಪ.
Mama.
ಜ ಪಪ್ಪ.
Da papa.
ಜ ಪಪ್ಪ.
Da mama.
ಜ ಪಪ್ಪ. ಏಯ್ ತುಷಾರಿ.
Mama. Mama.
ಮಾಮ. ಏನ ಮಾಮನ ಹೆಸರು?
Mama.
Tushar. ತುಷಾರಿಣಿ.
Titani.
ತುಷಾರಿಣಿ.
Tata.
ಒಂದು.
Dad, Dad, Amma,
ನಂದು ಪಾಪ.
Nanta Mama.
ಪಪ್ಪು ಮೊಮ್ಮು ತಿನ್ಸೋದಕ್ಕೆ, ಮೊಮ್ಮು ತಿನ್ಸು, ಮೊಮ್ಮು ತಿನ್ಸು.
Tam, Bata,
ಬಟ್ಟೆ ಹಾಕ್ಕೊಂಡಿತ್ತಲ್ಲಪ್ಪ
Bata, Tam,
ಮಕ್ಕಳು, ಬಟ್ಟೆ ಹಾಕ್ಕೊಂಡಿತ್ತೆ. ಚೇಮ್ ಯಾಕೆ ಮಾಡ್ತೀಯ? ಬಟ್ಟೆ ಹಾಕ್ಕೊಂಡಿಲ್ವಾ? ಶರ್ಟು ಚಡ್ಡಿನೂ?
Mm, mm,
ಹ್ಞೂ. ನೋ ಕೀಳ್ಬಾರ್ದು, ಪಾಪಾಗ ನೋವಾಗುತ್ತೆ. ಇಲ್ಲಿ ಹಿಂಗೆ ಚಿನ್ನಿಗೆ ಹಾಕು, ಪಾಪಾಗ ಹಾಕು, ಇದಕ್ಕೆ ಹಾಕು. ಹಿಂಗೆ ಹಿಂಗೆ ಏ ಏ
Papa,
ಪಾಪಾಗ ಬರ್ತಿಲ್ಲ ಚಿನ್ನಿ, ಅದು ಪಾಪನ ತಲೆ ಚಿಕ್ತಾಯ್ತು. ನೋಡು, ಏ ಕ್ಯೂಟಿ ಪೈ
Tam,
ಹೇಳು. ಚೇಮ್ ಚೇಮಕ್ಕೆ ಚಡ್ಡಿ ಹಾಕ್ಕೊಂಡೈತಲ್ಲ ಅದು. ಕ್ಯೂಟಿ ಪೈ ಮಾಡು, ಕ್ಯೂಟಿ ಪೈ,
K,
cutie pi.
Again.
ಹ್ಞೂ
K,
ಹೆಂಗಿದೆ ಪಾಪ, ಹೆಂಗೆ ಮಾಡುತ್ತೆ? ಅಜ್ಜಿ ಏನು ಮಾಡ್ತೀನಿ ನಾನು ಅದು ತಗೊಂಡು?
ನೋಡ ಇಲ್ಲಿದ.
ಎದಕ್ಕದ?
ನಿನಗೂ ಕೈಯಾಗಿಟ್ಟಂತಡಿ, ಕೈಯಾಗ. ನೀನು ಹಿಡ್ಕೊ ಅಂತಡಿ ಲಿಂಗು, ನೀನು ಹಿಡ್ಕೊ. ಹ್ಞೂ, ಪೂಜೆ ಮಾಡು. ಹಿಡಿ ಇಲ್ಲಿ, ಈ ಕೈಯಾಗ ಹಿಡ್ಕೊ, ಈ ಕೈ. ಹ್ಞೂ, ಗುಡ್ ಗರ್ಲ್. ಹ್ಞೂ, ತಡಿ, ಒಂದು ಹೂ ಹಾಕ ನಾವು. ಹ್ಞೂ, ತಡಿ. ಹ್ಞೂ, ಹೇಳು ಸ್ವಾಮಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಏ, ಹೂವು ಹರಿಬಾರ್ದವ. ಹ್ಞೂ, ತೆಗಿ. ಹ್ಞೂ, ಸಾಕಾ? ಹ್ಞೂ, ಇಲ್ಲಿಡೋಣ. ಹ್ಞೂ, ಕಣ್ಣಿಗೆ ಒತ್ಕೋ ಅದನ್ನ. ಹಿಂಗೆ ಸ್ವಾಮಿನ ಹಿಂಗೆ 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 ಹಿಂಗದ ಹಿಂಗೆ ಹಿಂಗೆ. ಹ್ಞೂ ಹ್ಞೂ ಅಜ್ಜಯ್ಯ, ಇಲ್ಲಿ ನಾ ಹೆಂಗೆ ಮಾಡ್ತೇನೆ, ಹಿಂಗೆ ಮಾಡ್ಬೇಕು. ಹೆಂಗೆ ಮಾಡ್ಬೇಕು?
ಬೇಡವ, ಸಾಕು ಸಾಕು ಸಾಕು. ಇಟ್ಕೊಳ್ಳೋಣ ಇದನ್ನ. ಸ್ವಾಮಿ ಮಾಡಿದ್ದು ನಿನ್ನ ಕೈಯಾಗ ಸ್ವಾಮಿ ಮಾಡಿ ಎಲ್ಲ ಹೋಗತ್ತೆ. ಅದು ಈ ಕಡೆ ಬಾ, ಕೊಡ್ತೇನೆ ತಡಿ.
ಅರಿಶಿನ ಕುಂಕುಮ ತಿಂತಾಳೆ ಆಕೆ, ಅಕ್ಕಿ ತಿಂತಾಳ.
ಏ ಬೇಡವಾ, ಬೇಡ ಬೇಡ. ಹಾದು ಇವು ಅಲ್ಲಿ ಗುಮ್ಮ ಸ್ವಾಮಿ ಬಂತು ಅಲ್ಲಿ ಸ್ವಾಮಿ.